ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ವಿಡಿಯೋಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಫ್ರೆಂಡ್ಸ್, ನಾನಿವತ್ತು ತಗೋತಾ ಇರುವಂಥದ್ದು ನಿಮ್ಮ ಲವರಿಂದ, ನಿಮ್ಮ ಪರ್ಸನಿಂದ ನಿಮಗೆ ಕೊಡುವಂತಹ love ಮೆಸೇಜಸ್, love ನೋಟ್ಸ್ ಏನಿದೆ ಅಂತ. ಓಕೆ, ಇದು ಎಲ್ರಿಗೂ ರೆಸೋನೇಟ್ ಅಂತ ಆಗಲ್ಲ. ಓಕೆ, ಆಮೇಲೆ ಎಲ್ರಿಗೂ ರೆಸೋನೇಟ್ ಆಗಬೇಕು ಅಂತ ಅಂದ್ಕೋಬೇಡಿ. ಯಾರಿಗೆ ರೆಸೋನೇಟ್ ಆಗುತ್ತೋ ಅವ್ರು ಮಾತ್ರ ತೊಗೊಳ್ಳಿ. ರೆಸೋನೇಟ್ ಆಗದೇ ಇದ್ದರೆ ದಯವಿಟ್ಟು ಬಿಟ್ಬಿಡಿ, ವಿಡಿಯೋನ ಸ್ಕಿಪ್ ಮಾಡಿ. ಇದೊಂದು ಕಲೆಕ್ಟಿವ್ ಎನರ್ಜಿ ಆಗಿರುತ್ತೆ. ಸೊ ಯಾರಿಗೆ ಸೂಟ್ ಆಗುತ್ತೋ ಅವ್ರು ಮಾತ್ರ ತೊಗೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ ವಿಡಿಯೋನ ನೋಡಿ. ನಿಮ್ಮ ಲವರ್ನಿಂದ, ನಿಮ್ಮ ಒಂದು ಪರ್ಸನ್ನಿಂದ, ನಿಮ್ಮ ಒಂದು ಹಾರ್ಟ್ ಬೀಟಿಂದ ನಿಮಗೆ ಯಾವ ಥರ love ಮೆಸೇಜಸ್ ಇದೆ ಅಂತ ನೋಡೋಣ. ಓಕೆ, ಎಲ್ಲರೂ ಒಂದ್ಸರಿ ನಿಮ್ಮ ಪರ್ಸನ್ನ ನೆನಪಿಸ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನಿಮಗೇನಾದರೂ personal reading ಬೇಕಾದರೆ ಪ್ಲೀಸ್ ಡಿಸ್ಕ್ರಿಪ್ಷನಲ್ಲಿರುವಂಥ ನಂಬರ್ಗೆ ಮೆಸೇಜ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಳ್ಳಿ ಅಂತ ಹೇಳ್ತೀನಿ. ಅಪಾಯಿಂಟ್ಮೆಂಟ್ ಪೇಮೆಂಟ್ ಇರುತ್ತೆ, ಸೊ ಫ್ರೀ ರೀಡಿಂಗ್ ಇರೋಲ್ಲ. ದಯವಿಟ್ಟು ಇದನ್ನು ನೋಟ್ ಮಾಡ್ಕೊಳ್ಳಿ. ರೀಡಿಂಗ್ ಪೇಯ್ಡ್ ಆಗಿರುತ್ತೆ. ಪರ್ಸ್ನಲ್ ಆಗಿ ತೊಗೊಂಡಾಗ ರೀಡಿಂಗ್ ಪೇಯ್ಡ್ ಆಗಿರುತ್ತೆ. ಓಕೆ, ನಿಮಗೆ ಯಾವುದೇ ಪ್ರಾಬ್ಲಮ್ ಇರ್ಬೋದು, ನಿಮಗೆ ಯಾವುದೇ ಪ್ರಾಬ್ಲಮ್ ಇದ್ರೂ ನೀವು ಅದಕ್ಕೆ ರೆಮಿಡಿ ಬೇಕು ಅಂತ ಅಂದರೆ ನನ್ನ ಹತ್ರ ಇದೆ, ನಾನು ಕೊಡ್ತೀನಿ. ಸೊ ನನ್ನನ್ನು ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಒಂದು ಏನಿದೆ ಅಲ್ಲ ಅದನ್ನು ಹೇಳಿ. ಓಕೆ, ನಿಮ್ಮ ಪರ್ಸನ್ನಿಂದ ನಿಮಗೆ ಇರುವಂತಹ love ಮೆಸೇಜಸ್ ಏನೇನಿದೆ ಅಂತ ನೋಡೋಣ. ಓಕೆ, ಫೈನ್. ಯಾ, ಆಮೇಲೆ ಏನಾದರೂ ಬೇಕಾದರೆ ತೊಗೋಬೇಕು ಅಂತ ನನ್ನ ಮನಸ್ಸಿಗೆ ಅನಿಸಿದರೆ ಯೂನಿವರ್ಸಿಂದ ತೊಗೊಳ್ಳಿ ಅಂತ ಡೌನ್ಲೋಡ್ ಆದರೆ ನಾನು ತೊಗೋತೀನಿ. ಓಕೆನಾ? ಓಕೆ, ಮೊದಲನೆಯ ಮೆಸೇಜಸ್ ಫ್ರೆಂಡ್ಸ್, ನಿಮ್ಮ ಒಂದು ಪರ್ಸನ್ನಿಂದ ಇರುವಂಥ ಒಂದು love ನೋಟ್ ಏನಂತ ಅಂದರೆ, I love you because you hold the key to my heart. ಅಂದರೆ ನೀವು ಅವರ ಒಂದು ಹಾರ್ಟ್ನ ಕೀನ ಇಟ್ಕೊಂಡಿದ್ದೀರಾ, ನಿಮ್ಮ ಹತ್ರ ಅವರ ಹೃದಯಕ್ಕೆ ಡೈರೆಕ್ಟ್ ಎಂಟ್ರಿ ಕೀ ನಿಮ್ಮ ಹತ್ರ ಇದೆ ಅಂತ ಹೇಳಿ ಅವ್ರು ಅನ್ಕೋತಾ ಇದ್ದಾರೆ. ಆ್ಯಂಡ್ ಅದನ್ನು ನಿಮ್ಗೆ ಹೇಳ್ತಾ ಇದ್ದಾರೆ. Okay, I love you because you call or text me to see if I I am okay. Okay, ನಾನು ಚೆನ್ನಾಗಿದ್ದೀನಾ ಇಲ್ವಾ ಅಂತ ತಿಳ್ಕೊಳ್ಳೋದಕ್ಕೆ ನೀವು ಕಾಲ್ ಮಾಡ್ತೀರಲ್ಲ, ಅದು ಅವ್ರಿಗೆ ಇಷ್ಟ ಆಗತ್ತಂತೆ, ಅದನ್ನು ಅವರು ಇಷ್ಟಪಡ್ತಾರೆ. Okay friends, I love you because we can chat forever. ನಾವು ತುಂಬ ಟೈಮು ಚಾಟ್ ಮಾಡ್ತಾ ಕಲಿತೀವಲ್ಲ, ಅದಕ್ಕೆ ನನಗೆ ಇಷ್ಟ, ಅದನ್ನು ನಾನು ಇಷ್ಟಪಡ್ತೀನಿ, ಅದನ್ನು ನಾನು love ಮಾಡ್ತೀನಿ ಅಂತ ಹೇಳ್ತಾರೆ. I love you because I trust you with my life and heart. ನಿಮ್ಮನ್ನು ಅವರು ಒಂದು ಲೈಫ್ ಅಂದ್ಕೊಂಡಿದ್ದಾರೆ, ಅವರು ಒಂದು ಹಾರ್ಟಲ್ಲಿ ಇಟ್ಕೊಂಡು ನೋಡ್ಕೋತಾರೆ. ಅಷ್ಟು ಮಟ್ಟಿಗೆ ಅವರು ನಿಮ್ಮನ್ನು ಟ್ರಸ್ಟ್ ಮಾಡ್ತಾರೆ. ಅವ್ರ ಹಾರ್ಟನ್ನು ಎಷ್ಟು ಟ್ರಸ್ಟ್ ಮಾಡ್ತಾರೋ ಅಷ್ಟೇ ಅವರ ಜೀವನವನ್ನು ಎಷ್ಟು ಟ್ರಸ್ಟ್ ಮಾಡ್ತಾರೆ, ಅದೇ ಥರ love ನಿಮ್ಮ ಮೇಲೂ ಇದೆ ಅಂತ ಹೇಳೋದಕ್ಕೆ ಫೀಲ್ ಎಕ್ಸ್ಪ್ರೆಸ್ ಮಾಡ್ತಾಯಿದ್ದಾರೆ. So okay, I love you because you always surprise me in nice ways. ಅಂದರೆ ನೀವು ಅವರು ಕೊಡೋವಂಥ ಸರ್ಪ್ರೈಸಸ್ ಏನಿದೆಯಲ್ಲ ಅದನ್ನು ಅವರು love ಮಾಡ್ತಾರೆ. Your fantasies blend with me. ಅಂದರೆ ನಿಮ್ಮ ಒಂದು ಏನು ಫ್ಯಾಂಟಸೀಸ್ ಇದೆಯಲ್ಲ ಅದೆಲ್ಲ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಅವ್ರಿಗೂ ಅದೇ ಥರನೇ ಎಲ್ಲನೂ ಇಷ್ಟ. ನೀವು ಏನೆಲ್ಲ ಮಾಡೋದಕ್ಕೆ ಫ್ಯಾಂಟಸಿ ಕ್ರಿಯೇಟ್ ಮಾಡ್ತೀರಾ, ಇಮ್ಯಾಜಿನೇಷನ್ ವರ್ಲ್ಡ್ ಇರ್ಬೋದು, ನಿಮ್ಮ ಒಂದು ಆ ವರ್ಲ್ಡ್ ಏನೆಲ್ಲ ಇಮ್ಯಾಜಿನರಿ ಫಿಗರ್ಸ್ ಇದೆ ನಿಮ್ಮದು ಇಬ್ರದ್ದು, ಅದನ್ನು ಅವರು ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ, ಅದನ್ನು ಅವರು ಪ್ರೀತಿ ಮಾಡ್ತಾರೆ. I love you because I can't imagine a minute without you. ಒಂದೇ ಒಂದು ನಿಮಿಷ ನೀವಿಲ್ಲದೆ ಇರುವಂತಹ ಒಂದು ಇದನ್ನು ಅವರು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ friends. Okay, I love you because I can lose myself in the depth of your eyes. ಅಂದರೆ ನನ್ನನ್ನು ನಾನು ಕಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ, ನನ್ನನ್ನು ನಾನು ಕಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ನಿನ್ನ ಕಣ್ಣಿನ ಆಳದಲ್ಲಿ. ಓಕೆ, ನಿನ್ನ ಕಂಗಳಲ್ಲಿರುವಂತಹ ಆಳದಲ್ಲಿ ನನ್ನನ್ನು ನಾನು ಕಳ್ಕೊಂಡ್ಬಿಡ್ತೀನಿ, ಅದನ್ನು ನಾನು ಇಷ್ಟಪಡ್ತೀನಿ ಅಂತ ಹೇಳ್ತಾ ಇದ್ದಾರೆ. Next, I love you because I like how you respect me. ನೀವು ಅವ್ರಿಗೊಂದು ಗೌರವ ಕೊಡ್ತೀರಾ, ರೆಸ್ಪೆಕ್ಟ್ ಕೊಡ್ತೀರಾ, ಅದನ್ನು ಅವರು ಇಷ್ಟಪಡ್ತಾರೆ, ಅದು ಅವ್ರಿಗೆ ಇಷ್ಟ ಆಗತ್ತೆ, ಅದನ್ನು ಅವ್ರು ಪ್ರೀತಿ ಮಾಡ್ತಾರೆ. I love you, I learn something new from you every day. ಅಂದರೆ ಪ್ರತಿದಿನ ಏನಾದರೂ ಹೊಸದನ್ನು ನಿಮ್ಮಿಂದ ಅವರು ಕಲಿತಾರಂತೆ, ಅದನ್ನು ಅವರು ಇಷ್ಟಪಡ್ತಾರೆ, ಅದನ್ನು ಅವರು ಪ್ರೀತಿ ಮಾಡ್ತಾರಂತೆ.
I love you because you care and comfort me when I am in a bad mood. ಅಂದರೆ ಅವ್ರಿಗೆ ತುಂಬ ಮೂಡ್ ಕೆಟ್ಟದಾಗಿದ್ದಾಗ, ಕೆಟ್ಟದೇ ಒಂದು ಮೂಡ್ ಸೆಟ್ಟಾಗಿದ್ದಾಗ ಅವ್ರಿಗೆ ನೀವು ಅವರನ್ನು ಕೇರ್ ಮಾಡೋದು, ಅವರನ್ನು ಕಂಫರ್ಟ್ ಮಾಡೋದು, ಅವ್ರನ್ನ ತುಂಬ ಮುದ್ದು ಮಾಡೋದು ಏನಿರುತ್ತಲ್ಲ, ನೀವು ಅವ್ರ ಹತ್ರ ನಡ್ಕೊಳ್ಳೋ ಅಂಥ ರೀತಿ ಇರುತ್ತಲ್ಲ, ಅದನ್ನು ಅವರು ಪ್ರೀತಿ ಮಾಡ್ತಾರಂತೆ. ಅದನ್ನು ಅವರು ಹೇಳ್ತಾ ಇದ್ದಾರೆ. I love you because you make me feel adored. ಅದೇ ನೀವು ತುಂಬ ಅಂದರೆ ತುಂಬಾ ಅಡೋರಬಲ್ ಆಗಿ ಅವರನ್ನು ನಡ್ಸ್ಕೋತೀರಾ. ಅಂದರೆ ಏನು ಹೇಳ್ತೀವಿ, ತುಂಬ ಕಂಫರ್ಟ್ ಮಾಡುವಂಥದ್ದು, ತುಂಬ ಪ್ರೀತಿ ಮಾಡುವಂಥದ್ದು, ತುಂಬ ಏನೋ ಒಂದು ಪ್ರೀಸಿಯಸ್ ಆಗಿರುವಂಥ ಐಟಮ್ನ ನಾವು ತುಂಬ ಕೇರ್ ಮಾಡ್ತೀವಲ್ಲ, ಆ ಥರ ನೀವು ಅವರನ್ನು ಕೇರ್ ಮಾಡ್ತೀರಾ, ಅಡೋರ್ ಮಾಡ್ತೀರಾ, ಅದು ಅವ್ರಿಗೆ ಇಷ್ಟ ಆಗುತ್ತೆ. I love you because you think I am good looking no matter what. ನೀವು ಅನ್ಕೋತೀರಾ ಅವ್ರು ಹೇಗಾದರೂ ಇರಲಿ, ಅವ್ರು ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು, ಅವರು ಹೇಗೇ ಇರ್ಬೋದು, ಬಟ್ ನೀನು ನನಗಿಷ್ಟ, ನೀನು ಹೇಗಾದರೂ ಇರು, ನೀನು ಹೇಗಿದ್ರೂ ನನಗಿಷ್ಟ ಅಂತ ಹೇಳೋ ಒಂದು ನೇಚರ್ ಇದೆಯಲ್ಲ ನಿಮ್ಮದು, ಅದನ್ನು ಅವರು ಪ್ರೀತಿ ಮಾಡ್ತಾರಂತೆ. ಓಕೆ, ನೆಕ್ಸ್ಟ್ ಇನ್ನೇನಿದೆ ನೋಡೋಣ. ಒಂದೊಂದೇ ತೆಗಿದ್ದೀನಿ. Yeah, I love you because we lost track of time when we are together. ಅಂದರೆ ನಾವು ಟೈಮನ್ನ ಟ್ರ್ಯಾಕ್ ಮಾಡೋದೇ ಮರ್ತೋಗುತ್ತೆ. ಅಂದರೆ ಅದು ಹೇಗೆ ಕಳೆದೋಗುತ್ತೆ, ಅದನ್ನು ಟ್ರ್ಯಾಕ್ ಮಾಡಬೇಕು ಅನ್ನೋದನ್ನೇ ಮರ್ತ್ಬಿಡ್ತೀವಿ. ನಾವಿಬ್ಬರು ಜೊತೇಲಿದ್ದಾಗ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನಮಗೆ ಟೈಮ್ ಒಂದು ವಿಷಯ ಅಲ್ಲ, ಎಷ್ಟು ಟೈಮ್ ಬೇಕಾದರೂ ನಾವು ಒಬ್ರಿಗೊಬ್ರು ಜೊತೇಲಿರಬಹುದು. I love you because I can be as silly as I like without worrying that you would love me less. ಅಂದರೆ ಅವರು ನಿಮ್ಮನ್ನು ಏನಕ್ಕೆ ಪ್ರೀತಿ ಮಾಡ್ತಾರೆ ಅಂದರೆ, ಅವರು ಸಿಲ್ಲಿ ಆಗಿರುವಂಥದ್ದು, ಸಿಲ್ಲಿ ಸಿಲ್ಲಿ, ಓಕೆ, ಏನೋ ಒಂದು ಸಿಲ್ಲಿ ನೇಚರ್ ಇರ್ಬೋದು, ಯಾವುದೇ ರೀತಿ ವರಿ ಮಾಡದೇ ಇರುವಂಥದ್ದು, ನನ್ನಿಷ್ಟ ಬಂದಂಗೆ ಇರುವಂಥದ್ದು, ಆ ನೇಚರ್ ಏನಿದ್ರೂ ನೀವು ಅದನ್ನು ಇದು ಮಾಡಲ್ಲ ಅವ್ರಿಗೆ. ಓಕೆ, ಆದ್ದರಿಂದ I mean ಅವ್ರು ಸಿಲಿ ಸಿಲಿಯಾಗಿ ನಡ್ಕೊಳ್ಳೋದ್ರಿಂದ ಅದನ್ನು ನೀವು ಬಿಟ್ಟಾಕಿ ಅವರನ್ನು ಹೇಗೆ ಮೊದಲೆಲ್ಲ ಪ್ರೀತಿ ಮಾಡ್ತೀರೋ ಅದೇ ಥರ ಪ್ರೀತಿ ಮಾಡ್ತೀರಾ. ಆ ಪ್ರೀತಿಲಿ ಏನೂ ಕಡಿಮೆ ಮಾಡೋದಿಲ್ಲ ಅವ್ರಿಗೆ. ಓ ಇವ್ರು ಏನಪ್ಪ ಇಷ್ಟೊಂದು ಸಿಲಿಯಾಗಿ ಆಡ್ತಾರೆ ಅಂತೇಳಿ ನಿಮ್ಮ ಪ್ರೀತಿ ಕಡಿಮೆ ಆಗಲ್ಲ, ಇವ್ರಿಗೇನು ವರಿ ಇಲ್ಲ ಅಂತೇಳಿ ನಿಮ್ಮ ಪ್ರೀತಿ ಕಡಿಮೆ ಆಗಲ್ಲ. ಸೊ ಅವರು ಆ ಒಂದು ನೇಚರ್ ಇದೆಯಲ್ಲ ನಿಮಗೆ, ಅದನ್ನು ಕೂಡ ಅವರು ಪ್ರೀತಿ ಮಾಡ್ತಾರೆ. I love you because I see your face every time I close my eyes. ನಿಮ್ಮ ಮುಖ ನೋಡಿದ ಪ್ರತಿ ಸರಿ ಅವರು ಅವ್ರ ಕಣ್ಣು ಮುಚ್ಕೋತಾರಂತೆ. ಓಕೆ, ನಿಮ್ಮ ಮುಖ ನೋಡಿಬಿಟ್ಟು ಅವ್ರ ಕಣ್ಣು ಮುಚ್ಕೋತಾರಂತೆ, ಅದನ್ನು ಹೇಳ್ತಾ ಇದ್ದಾರೆ. I see your face every time I close my eyes. ಪ್ರತಿ ಒಂದು ಇದರಲ್ಲೂ ನೋಡಿದ ತಕ್ಷಣ ಅವರು ಕಣ್ಣು ಮುಚ್ಕೋತಾರೆ. ಆ ಟೈಮಲ್ಲಿ ನಿಮ್ಮ ನೋಡೋ ಟೈಮಲ್ಲೇ ಅವ್ರು ಕಣ್ಣು ಮುಚ್ಕೊಂಡು ಏನೋ ಒಂದು ಆ ಗೆಸ್ಚರ್ ಅದು. ಓಕೆ, ನೋಡಿದ ತಕ್ಷಣ ಕಣ್ಣು ಮುಚ್ಕೊಳ್ಳುವಂಥದ್ದು ಒಂದು ಗೆಸ್ಚರ್. ಅವ್ರ ಪ್ರೀತಿನ ಆ ಥರ ತೋರಿಸ್ತಾ ಇದ್ದಾರೆ. I love you because you can make me better when I am feeling down. ನೀವು ನನ್ನನ್ನು ತುಂಬ ಸ್ಪೆಷಲ್ ಫೀಲ್ ಮಾಡ್ತೀರಾ. ನನಗೇನಾದರೂ ಬೇಜಾರಾಗಿದ್ದಾಗ, ಡೌನ್ ಫೀಲ್ ಆಗ್ತಾ ಇದ್ದಾಗ, ತುಂಬ ಏನು ಹೇಳ್ತೀವಿ ಹರ್ಟ್ ಆಗಿದ್ದಾಗ ಅಥವಾ ಸಮಥಿಂಗ್ ಎಲ್ಸ್ ಏನೋ ಒಂದು ಆಗಿದ್ದಾಗ, ಮೂಡ್ ಅಪ್ಸೆಟ್ ಆಗಿದ್ದಾಗ ನೀವು ಅವರನ್ನು ಬೆಟರ್ ಫೀಲ್ ಮಾಡೋ ರೀತಿ ಇದೆಯಲ್ಲ, ಅದನ್ನು ಅವರು ಪ್ರೀತಿ ಮಾಡ್ತಾರಂತೆ. I love you because the way you walk. ನೀವು ನಡೆಯೋ ರೀತಿ ಅದನ್ನು ಅವರು ಪ್ರೀತಿ ಮಾಡ್ತಾರೆ. ಟಾಕ್, ಸ್ಮೈಲ್ ಆರ್ ಲಾಫ್. ಮಾತಾಡೋ ರೀತಿ, ನಗೋ ರೀತಿ, ನಡೆಯೋ ರೀತಿ, ತುಂಬ ಜಾಸ್ತಿ ನಗುವಂಥದ್ದು, ಸ್ಮೈಲ್ ಅಂದರೆ ಲಿಟ್ಲ್ ಬಿಟ್ ಆಗಿರುವಂಥದ್ದು, ಮುಗುಳು ನಗುವಂಥದ್ದು, ಜೋರಾಗಿ ನಗುವಂಥದ್ದು, ಈವನ್ ನೀವು ಅಳೋವಂಥದ್ದು ಅವರ ಒಂದು ಹೃದಯನ ಮೆಲ್ಟ್ ಮಾಡುತ್ತಂತೆ, ಅಂದರೆ ಕರಗಿಸ್ಬಿಡುತ್ತಂತೆ. Just like a chocolate, chocolate melt ಆಗುತ್ತಲ್ಲ ಬಿಸಿ ಬಿದ್ದರೆ, ಆ ಥರ ಅವರು ನೀವು ನಗ್ತಾ ಇದ್ದರೆ, ಅಳ್ತಾ ಇದ್ದರೆ ಆ ಹಾರ್ಟ್ನ ಮೆಲ್ಟ್ ಆಗುತ್ತೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, ಇಷ್ಟ ಆಯಿತಾ ರೀಡಿಂಗು? ಇಷ್ಟ ಆದರೆ please do like, share, subscribe. Okay, and ಕಾಮೆಂಟಲ್ಲಿ ಇದು ಒಂದು ಪಾಸಿಟಿವ್ ಎನರ್ಜಿ ರೀಡಿಂಗ್. ಓಕೆ, ಇದು ಕಂಪ್ಲೀಟ್ಲಿ ಖುಷಿಯಾಗಿರುವಂತಹ ರೀಡಿಂಗ್. ಇಲ್ಲಿ ಯಾವುದೇ ಅಪ್ಸೆಟ್ಸ್ ಇರೋವಂಥವ್ರಿಗೆ, ಮೇ ಬಿ ಏನು ಬ್ಲಾಕ್ ಮಾಡಿರುವಂಥವ್ರು, ಏನೋ ಕನೆಕ್ಷನಲ್ಲಿ ಇಲ್ಲದೆ ಇರುವಂಥವ್ರು, ಬ್ರೇಕಪ್ ಆಗಿಬಿಟ್ಟಿರುವಂಥವ್ರು, ಕಿತ್ತಾಡ್ಕೊಂಡು ಹೋಗ್ಬಿಟ್ಟಿರುವಂಥವ್ರು, ಅಂಥವ್ರಿಗೆ ಎಲ್ಲ ಒಂದು ಕಡೆ ಈ ರೀಡಿಂಗ್ ಇಷ್ಟ ಆಗಲ್ಲ. ಆದರೆ ಖುಷಿ ಖುಷಿಯಾಗಿ ಯಾರೆಲ್ಲ ಯಾರೆಲ್ಲ ಹ್ಯಾಪಿಯಾಗಿದ್ದೀರಾ, ಹ್ಯಾಪಿ ಕಪಲ್ಸ್ ಏನಿದ್ದೀರಾ, ಈಗಷ್ಟೇ ಪ್ರೀತಿ ಮಾಡ್ತಾ ಇರೋರು ಇರ್ಬೋದು. ಓಕೆ, ಲವಲ್ಲಿ ಒಂದು ಖುಷಿ ಒಂದು ಮೂಮೆಂಟಲ್ಲಿರೋರಿಗೆ ಇದೆಲ್ಲ ಇಷ್ಟ ಆಗುತ್ತೆ. ಆ್ಯಂಡ್ ಮೋರ್ ಓವರ್ ಅವರಿಗೆ ಇದು ಮ್ಯಾಚ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಓಕೆ, ಆಮೇಲೆ ಅದನ್ನು ಕ್ಲೈಮ್ ಮಾಡಿ, ಪಾಸಿಟಿವ್ ಎನರ್ಜಿನ ಕಾಮೆಂಟಲ್ಲಿ ಕ್ಲೈಮ್ ಮಾಡಿ. ಓಕೆ, ಯೂನಿವರ್ಸ್ ನಾವು ಏನನ್ನು ಕ್ಲೈಮ್ ಮಾಡ್ತೀವೋ ಅದನ್ನು ಕೊಡ್ತಾರೆ. ನಾವು ನೋವನ್ನು ಕ್ಲೈಮ್ ಮಾಡಿದರೆ ನೋವನ್ನೇ ಕೊಡ್ತಾರೆ, ಹ್ಯಾಪಿನೆಸ್ನ ಕ್ಲೈಮ್ ಮಾಡಿದರೆ ಹ್ಯಾಪಿನೆಸ್ ಕೊಡ್ತಾರೆ. ಸೊ ಯೂನಿವರ್ಸ್ಗೆ ನಾವು ಸೆಂಡ್ ಮಾಡೋ ಎನರ್ಜಿ ಯಾವಾಗಲೂ ಖುಷಿ ಖುಷಿಯಾಗಿರಬೇಕು ಫ್ರೆಂಡ್ಸ್. ದಯವಿಟ್ಟು ನಿಮ್ಮ ನೋವು ಏನೇ ಇರಲಿ ಅದನ್ನು ಸೆಂಡ್ ಮಾಡಬೇಡಿ, ನೀವು ಖುಷಿಯಾಗಿರೋ ಮೂಮೆಂಟ್ಸ್ನ ಸೆಂಡ್ ಮಾಡಿ. ನಿಮಗೆ ಖುಷಿಯಾಗಿರುವಂಥದ್ದೇ ಮತ್ತೆ ಮತ್ತೆ ವಾಪಸ್ ಬರುತ್ತೆ. Okay, thank you, love you. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.